ಇದು ಸೇಫ್ ಆದ ಜಾಗ ನಮ್ಮ ಗಾಡಿಗೆ ಇಷ್ಟೇ. ಏ ದರ್ಶನ್, ಕಾಸುಗಳು ಹಾಕೊಂಡ ಅಲ್ಲಿ. ನನ್ನ ಗಾಡೀಲಿ ಸ್ಟ್ಯಾಂಡ್ ಬೇರೆ ಕಟ್ಟಾಗ್ಬಿಟ್ಟಿದೆ, ಏನು ಮಾಡೋದು? ಸ್ಟ್ಯಾಂಡ್ ಹಾಕಿ ನಿಲ್ಸೋದಕ್ಕೂ ಆಗಲ್ಲ, ಆಮೇಲೆ ಬಿದ್ದರೆ. ಒಂದೊಂದು ಇಂಚೇ ಇಳಿಸ್ತಾ ಇದ್ದೀನಿ ಗಾಡಿ, ಅಲ್ಲಿ ತನಕ ಹೋದ್ರೆ ಸಾಕು. ಏನೋ ಮಾಡ್ಕೊಂಡು ಇಳಿಸ್ಬಿಡೋದಿಲ್ಲಿ, ಇಲ್ಲ ಅಂತಂದ್ರೆ ಅಷ್ಟೇ. ಬಾಯ್ ಫುಲ್ಲು ತಿಗ ಮುಚ್ಕೊಂಡು ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಹೆದರಬೇಡಿ, ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ.
This is Karnataka.
So ಹೋಗಿದೆ ನೋಡಿ ಟೆಂಟ್ ಸ್ಟೇಗಳು, ಒಳ್ಳೆ ನಿದ್ದೆ ಮಾಡಿದ್ದಾರೆ ಬಾಯ್ಸು ನೈಟು. ಆಲ್ರೆಡಿ ಭಾಷಣ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಡುಗ್ಗಿರಿವರು. ಮಾರ್ನಿಂಗ್ ಸ್ಪೀಚ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಒಂದು ಬ್ಯಾಚು ಖಾಲಿಯಾಗಿದೆ. ಏನು ಬ್ರೋ, ಜಾಮೂನ್ ಎಲ್ಲ ತಿನ್ಬಿಟ್ಟು. ಸೊ ಗೈಸ್, ಎಲ್ಲಾರ್ದು ಪ್ಯಾಕಪ್ ಆಯಿತು. ಸೊ ಇಲ್ಲಿಂದ ಈಗ ಓಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ನಮ್ಮ ರೆಡ್ ಲೈನ್ ರೆಡಿ ಇದೆ ಓಡೋದಕ್ಕೆ. ಸೊ ಬನ್ನಿ ಓಡೋಣ. ನಮ್ಮದೊಂದು ಸ್ಪ್ರಿಂಗ್ ಒಂದು ಹೊಲ್ಟೋಯ್ತು. ಸೊ ಏನೋ ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ. ಹಾಂ ಬೈ, ಇದೇನು ಮೇಲೆ ಹೋಗ್ತಾ ಇದ್ದಾರಾ? ಸೊ ಇಲ್ಲೊಂದು ರೌಂಡ್ ಹೋಗಿ ಬರೋಣ ಬನ್ನಿ, ಹೇಗೆ ಕಾಣುತ್ತೆ ಅಂತ. ಸೊ ನೋಡಿ, ನಾವು ಇಲ್ಲೇ ಇದ್ದಿದ್ದು, ಅಷ್ಟೇ ಇದ್ದಿದ್ದು. ಏನು ಸಖತ್ತಾಗಿದೆ. ದರ್ಶನ್ ಅವರು ಅಲ್ಲಿ ಹಾಕ್ಸ್ಕೊಂಡಿದ್ದಾರೆ ಹೊಗೆ. ಇದು ಸೇಫ್ ಆದ ಜಾಗ ನಮ್ಮ ಗಾಡಿಗೆ ಇಷ್ಟೇ ಲಾಸ್ಟು. ಹಾಂ ದರ್ಶನ್ ಬರ್ಬೇಕಾ? ಬರ್ಬೇಕಾ? ಹುಷಾರು. ಸುಮ್ಮನೆ ಇಲ್ಲಿಂದ ಓಡೋದೇ ಬೆಸ್ಟು. ಆಗಲ್ಲ, ಯಾಕೆ ಬೇಕು ಸುಮ್ಮನೆ. ನೋಡಿ ಹೆಂಗಿದೆ.
ನಾಂದು ಬ್ರೇಕ್ ಇರೋದ್ರಿಂದ ಓಕೆ, ಇಲ್ಲ ಅಂದರೆ ಚಿತಲ್ಪತಲೆ. ನೋಡಿ ಏನು ಸಕ್ಕತ್ತಾಗಿದೆ ವ್ಯೂ ನೋಡಿ. ದರ್ಶನ್ ಹಾಕೊಂಡ ಅಲ್ಲಿ, ದರ್ಶನ್ ಕಾಸುಗಳು ಹಾಕೊಂಡ ಅಲ್ಲಿ. ಏನ್ ಹೇಳಿ, ನಮ್ಮ ಹುಡುಗರು ಬೇಡ ಅಂದ್ರು ಮಾಡ್ತಾರೆ. ಅಯ್ಯಯ್ಯೋ, ನಾನು ಯಾಕೆ ಸ್ಟ್ಯಾಂಡ್ ಹಾಕ್ದೆ? ಛೇ. ಬನ್ನಿ ಬನ್ನಿ, ಇಲ್ಲಿಂದ ಅಲ್ಲಿ ಹೋಗೋಣ ಬನ್ನಿ. ಸೊ ಗಾಯ್ಸ್, ನಾವು ಇಲ್ಲಿಂದ ಈಗ ಹೊಟ್ಟಿದ್ದೀವಿ. ರಮಾರಮಿ ಬನ್ನಿ. ನನ್ನ ಗಾಡೀಲಿ ಸ್ಟ್ಯಾಂಡ್ ಬೇರೆ ಕಟ್ಟಾಗ್ಬಿಟ್ಟಿದೆ, ಏನು ಮಾಡೋದು? ಸ್ಟ್ಯಾಂಡ್ ಹಾಕಿ ನಿಲ್ಸೋದಕ್ಕೂ ಆಗಲ್ಲ, ಆಮೇಲೆ ಬಿದ್ದರೆ ಹಂಗಾಗಿದೆ ಪರಿಸ್ಥಿತಿ. No problem. ಹಾಂ ಬ್ರೋ, ಕ್ಲಚ್ ಇಟ್ಕೊಳ್ಳಿ, ಕ್ಲಚ್ಚಲ್ಲಿ ಮೇಯ್ನು. ಕ್ಲಚ್ ಸೆಕೆಂಡ್ ಗೇರ್ಗೆ ಹಾಕ್ಕೊಳ್ಳಿ. ಕ್ಲಚ್ ಬಿಟ್ಟರೆ ಗಾಡಿ ಮೂವ್ ಆಗಬೇಕು. ಇಲ್ಲಿ ಬಿಟ್ಟಿದ ತಕ್ಷಣ ಹಂಗೆ ನಿಂತ್ಕೋಬೇಕು ಗಾಡಿ. ಓಕೆ ಓಕೆ, ನಾವು ಇಳಿತಾ ಇದ್ದೀವಿ ಗುರು. ಏನು ಗುರು ಹಿಂಗಿದೆ, ಇಲ್ಲಿ ಡಸ್ಟ್ ಇದೆ. ಒಂದೊಂದು ಇಂಚೇ ಇಳಿಸ್ತಾ ಇದ್ದೀನಿ ಗಾಡಿ, ಅಲ್ಲಿ ತನಕ ಹೋದ್ರೆ ಸಾಕು. ಸೊ ಇದು ನಮ್ಮ ಗಾಡಿಗೆ ಈ ಡಸ್ಟು ಆಗಿ ಬರೋದಿಲ್ಲ ಹೇಳ್ಬೇಕಂದ್ರೆ. ಸ್ಟ್ಯಾಂಡ್ ಬೇರೆ ಹೋಗಿದೆ. ಸೊ ನಮ್ಮ ಬ್ರೋ ಒಬ್ರು ತಗ್ಲಾಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಕಲ್ಲು ಎಳೆಯುತ್ತೆ, ಹುಷಾರು ನೋಡ್ಕೋ. ಹಾಂ ಹಾಂ ಹಾಂ, ನಡಿ ನಡಿ ನಡಿ, ಇವಾಗ ನಡಿ ನಡಿ, ಹೊಡೆ. ಹಾಂ ಹಂಸು ಹುಷಾರು, ಹೊಡೆ. ಓಲ್ಡ್ ಓಲ್ಡ್ ಇರೋ ಇರೋ ಕಲ್ಲುಗಳಿರೋ ಕಲ್ಲುಗಳಿರೋ ಕಲ್ಲುಗಳ ಮೇಲೆ ಅಂತೂ ಹೋಗ್ಬೇಡ, ಎಳ್ದು ಬಿಸಾಕುತ್ತೆ ಗಾಡಿ. ಓಕೆ ನಿಲ್ಸು. ಇಲ್ಲಿಂದ ಹೆಂಗೆ ಇಳಿಸ್ತೀಯ ಈಗ? ಹಾಂ, ಏನೋ ಮಾಡ್ಕೊಂಡು ಇಳಿಸ್ಬಿಡೋದಿಲ್ಲಿ, ಇಲ್ಲ ಅಂತಂದ್ರೆ ಅಷ್ಟೇ. ಸಿ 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 ಸಿ, ಇದೇ ಮಾಡೋದು ಮಿಸ್ಟೇಕು. ಆಹಾ, ಫೈನಲಿ ಇಳಿಸ್ದೆ ಗುರು ಗಾಡಿ. ಸೂಪರ್ ಅಲ್ಲ, ಸೂಪರ್ ಮಚ್ಚ. ಇಲ್ಲಿದೆಯಲ್ಲ, ಇಲ್ಲ ಹಾಕ್ಬಿಡೋಣ ಬಾ.
ತಿಗ ಮುಚ್ಕೊಂಡು ಬಾ, ಹಿಂದೆ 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 ಬಾ, ಬಾ ಹಿಂದೆ ಬಾ, ಬಾ ಹಿಂದೆ ಬಾ, ಬಾ ಹಿಂದೆ ಬಾ. ಸೊ ಏನು ಮಾಡೋದು ಇವಾಗ? ಅಲ್ಲಿ ಹಾಕ್ಬಿಡೋಣ ಕೆಳಗಡೆ, ಕೆಳಗಡೆ ಹಾಕ್ಬಿಡೋಣ ಬಾ. ಸುಮ್ಮನೆ ಯಾಕೆ ಬೇಕು ರಿಸ್ಕು ಅಲ್ಲ. ಹೆಂಗೂ ಇಳಿಯೋದು ಇಳಿದು ಬಿಟ್ಟಿದ್ದೀರಿ. ಇವಾಗಿರೋದು ಎಲ್ಲರೂ ಹೆಂಗೆ ಇಳಿತಾರೋ ಅದ್ರ ಮೇಲೆ ಇರೋದು. ಹಬ್ಬ ಫೈನಲಿ ಈ ಕಾಡಲ್ಲಿ ಬಂದೆ ಗುರು. ಹಿಂದೆಗಡೆ ಬ್ರೋ ಬರಬೇಡಿ ಇನ್ನು. ಅವ್ರು ಡೌನ್ ಆಗಲಿ, ಡೌನ್ ಆಗಲಿ ಅವರು. ಸ್ಟ್ರೈಟೇ ಬನ್ನಿ, ಕಲ್ ಮೇಲೆ ಹಚ್ಬೇಡಿ, ಕಲ್ ಮೇಲೆ. ಈ ಬ್ರೇಕ್ ಪುಷ್ ಮಾಡಿ.
ಇಲ್ಲ, ಬ್ಯಾಕ್ ಸ್ಕಿಡ್ ಆಗ್ಬಿಡುತ್ತೆ.
ಎರಡೂ ಅಟ್ಟೆ ಟೈಮ್ ಹಿಡಿಬೇಕು, ಎರಡೂ ಈಕ್ವಲ್. ಇಲ್ಲೇ ಹಾಕಿ ಆ ಕಾಲುವೆನಲ್ಲಿ, ಹುಷಾರು. ಸೊ ಫೈನಲಿ 5 ಗಾಡಿ ಬಂತು. ಹಾಂ ಹಾಂ ಬಾಸ್ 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 ಅಲ್ಲೇ ಹಾಕಿ, ನಾನು ಹೇಳಿಲ್ವಾ? ಅಲ್ಲಿಂದ ಬನ್ನಿ ಬ್ರೋ, ಆರಾಮ್ಸೆ. ಸ್ಲೋ ಮಾಡಿ, ಸ್ಲೋ ಮಾಡಿ, ಒಳ್ಕೊಂಡು ಹೋಗ್ಬಿಡ್ತಾ ಅಲ್ಲಿ ಗಾಡಿಗಳಿದೆ. Slow, full slow down ಮಾಡ್ಕೊಳ್ಳಿ. ಇಲ್ಲೇ ಹಾಕಿ, ಹೋಗಿ ಹೋಗಿ ಹೋಗಿ. ಓಕೆ, 6 ಗಾಡಿ ಬಂದಿದ್ದೀವಿ. ಇಟ್ಕೋ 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 ಗಾಡಿ. ಸೊ R15 ಒಂದು ಇಳಿಸ್ಬೇಕು. ಇಲ್ಬಾ, ಕಲ್ ಮೇಲೆ ಬಿಡ್ಬೇಡ, ಕಲ್ ಮೇಲೆ ಬಿಡ್ಬೇಡ. ಬಾ ನೀನು, ಬಾ ನೀನು, ಕಲ್ ಮೇಲೆ ಬಿಡ್ಬೇಡ, ಕಲ್ ಮೇಲೆ ಬಿಡ್ಬೇಡ.
ಅಷ್ಟೇ ಅಷ್ಟೇ ಅಷ್ಟೇ. ಫುಲ್ ಸ್ಲೋ ಮುಂದೆ ಬ್ರೇಕ್ ಆಗ್ತಿದೆ ಅಲ್ಲ.
ಬರಲಿ ಬರಲಿ, ಹಂಗೆ ಸ್ಟ್ರೈಟ್ ಬರಲಿ.
ಹೋಗಿ ಹೋಗಿ.
ಬಾ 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 ನೀನು, ಬಾ ಬಾ. ಹಾಂ, ಈ ಕಡೆ ಸ್ಟಡಿ ಮಾಡು, ಸ್ಟಡಿ ಮಾಡು.
ಇಲ್ಲಿ ಹ್ಯಾಂಡ್ ಹಿಡಿಬೇಡಿ ನೀವು, ಹ್ಯಾಂಡ್ ಹಿಡಿಬೇಡಿ, ಅವ್ನು ಕಂಟ್ರೋಲ್ ಮಾಡಿ
ಓಕೆ. ಹಾಂ, ಇಲ್ಲ ಇಲ್ಲ, ಇಲ್ಲಿ ತನಕ ಬರಲಿ ಸಾಕು, ಅವ್ರು ಹೋಗ್ತಾರೆ. ಓಕೆನಾ? ಎರಡು ವೀಲ್ ಸ್ಟಡಿ ಇರಲಿ, ಓಕೆನಾ? ಹಾಂ, okay okay okay.
ನೋಡಿ.
Slow down. ಅದು ಏನಿದೆ ಮಣ್ಣೆಲ್ಲದ ಮೇಲೆ ಹೋಗ್ಬೇಡಿ, ಗಟ್ಟಿ ನೆಲದ ಮೇಲೆ ಹೋಗಿ.
ಅಂದರೆ
ಹಾಂ, ಹೋಗಿ ಹೋಗಿ, ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇರಿ. ಸ್ಲೋ ಅಲ್ಲೋಗಿ ಫುಲ್ಲು ಫಾಸ್ಟ್ ಮಾಡಬೇಡಿ, ಫುಲ್ಲು ಸ್ಲೋ ಮಾಡ್ಕೊಳ್ಳಿ, ಗಾಡಿಗಳು ಓಡ್ಬಿಡ್ತೀರಾ. ಅಭಿಮಾಯಿ ಹೊಡೆಯೋಣ ನಾವು.
ನಡೀರಿ.
ಓಕೆ, ಹಾಂ, full slow, full slow down, full slow down. Okay, ಹಾಂ, ಬಿಡು ಬಿಡು.
ಅದ್ರ ಎಷ್ಟು ಸ್ಲೋ ಹೋಗ್ತೀರಾ ಅಷ್ಟು ನಿಮಗೆ ಕಂಟ್ರೋಲ್ ಸಿಗುತ್ತೆ.
ಅಷ್ಟು ಗ್ರಿಪ್ ಇರುತ್ತೆ ನಿಮ್ಮ ಇದ್ರ ಮೇಲೆ, ನಿಮ್ಮ ಗಾಡಿ ನಿಮ್ಮ ಕಂಟ್ರೋಲು. ಸೊ ಫೈನಲಿ ನಾವು ಬಂದ್ವಿ. ಸೊ ಇವಾಗ ಹೊಟ್ಟಿದ್ದೀವಿ. ಕಲ್ಲು ತೆಗ್ದ್ಬಿಡೋಣ, ಓಕೆನಾ?
ಮೂರು ಕಡೆ ಟೆರೆನ್ ಡಿಫಿಕಲ್ಟ್ ಇದೆ, ಅಲ್ಲೆಲ್ಲಿ ಸ್ವಲ್ಪ ಜನ ಬೇಕು, ಇಲ್ಲಾಂದ್ರೆ ಆಗಲ್ಲ.
ಹೌದು,
ಬೀಳ್ತಾರೋ ಬಿಡ್ತಾರೋ, ಡಿಸ್ಟೆನ್ಸ್ ಬೀಳಲೇಬೇಕು.
ಬೇಕೇ ಬೇಕು.
ಅದಕ್ಕೆಲ್ಲ
ಅದು ಒಂಥರ ಗಾಡಿಗಳು ಓಡಾಡಿ ಓಡಾಡಿ ಒಂಥರ ಮಣ್ಣದು ಇದಾಗ್ಬಿಟ್ಟಿದೆ.
ಹಿಡ್ಕೊಂಡ್ರು ತಳ್ಳು ಬಿಸಾಕುತ್ತೆ ಅದು.
ನಮ್ಮ ಟೈರ್ಗಳು ಗ್ರಿಪ್ಪೇ ಹಿಡಿಯಲ್ಲ ಬ್ರೋ. ಹಾಂ, ಒಳ್ಳೆ ಮಜಾ ಬಂತು ಮಾತ್ರ. ಸ್ನೇಹಿತರೆ, ಇಲ್ಲಿಂದ ಹೊಟ್ಟಿದ್ದೀವಿ.
ಈ ಥರ ಇಲ್ಲಿ ಇದು ಮಾಡಿಬಿಟ್ಟಿದ್ದಾರೆ, ಅದೇ ಒಂದಿದು ಹೆವಿ ಆಫ್ ರೋಡು ನಮ್ಮ ಗಾಡಿಗಂತೂ. ಸೊ ಇಲ್ಲಿ ಯಾವುದೋ ಒಂದು ಮನೆ ಇದೆ ನೋಡಿ, ಅವ್ರದ್ದೇ ಇರಬೇಕು. ಇಲ್ಲಿ ಹಾಕೊಂಬಿಡೋಣ ಇವ್ರ ಮನೆ ಹತ್ರ. ಆಹಾ, ಫೈನಲಿ ಬಂದ್ವಿ ಗುರು. ಹಾಂ, ಇದು ಏನೇನು ಅಲ್ಲ ಆಫ್ ರೋಡ್ ಇದು. ಅಲ್ಲಿ ಮಾಡಿದ್ದು ಅಸಲಿ ಆಫ್ ರೋಡು ಅಲ್ವಾ? ಸಖತ್ತಾಗಿತ್ತು ಆಫ್ ರೋಡ್ ಮಾತ್ರ. ಸೊ ಏನು ಸೂಪರಾಗಿದೆ ನೋಡಿ ಬೆಟ್ಟ. ಸೊ ನಾವು ಅದರ ಅರ್ಧಕ್ಕೆ ಹೋಗಿದ್ವಿ, ಫುಲ್ ಹೋಗಿಲ್ಲ. ಸೊ ಅದ್ರದ್ದು ಆ ಮರ ಕಾಣ್ತಾ ಇದೆಯಲ್ಲ, ಸೊ ಅಲ್ಲಿ ನಾವು ಸ್ಟೇ ಇದ್ದಿದ್ದು. ಸೊ ನಾವು ಇಲ್ಲಿಂದ ಹೋಗಿ ಅಲ್ಲಿ ಸ್ಟೇ ಆಗಿದ್ದಿದ್ದು. ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ನೋಡಿ ಹಿಂಗಿದೆ ಗಾಡಿಗಳು. ಸೊ ಅದ್ರ ಹಿಂದೆಗಡೆ ಒಂದು ಜೀಪ್ ಇದೆ. ಸೊ ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಸೊ ನಾವು ನಿಕ್ಕರಲ್ಲಿದ್ದೀವಿ, ನೋಡ್ತಾ ಇದ್ದೀವಲ್ಲ, ಆರಾಮಾಗಿ ಒಳ್ಳೆ AC ಹೆಂಗಿದೆ. ಬಾಯ್ಸ್ ಫುಲ್ಲು ಕ್ವಾಟ್ಲೆ.